Welcome back to V4 Motivational Channel. ನಮಸ್ಕಾರ ಸ್ನೇಹಿತರೆ, ಕೆಟ್ಟ ಸಮಯ ಎಂದು ಯೋಚಿಸಬೇಡಿ. ಹಾಲು ಕೆಟ್ಟ ನಂತರವೇ ಮೊಸರು ಆಗುವುದು. ಜನರಿಗೆ ಎಲ್ಲವನ್ನು ವಿವರಿಸುತ್ತಾ ನಿಮ್ಮ ಅಮೂಲ್ಯವಾದ ಸಮಯವನ್ನು ಹಾಳು ಮಾಡಿಕೊಳ್ಳಬೇಡಿ. ಯಾಕೆಂದರೆ ಜನರು ತಮಗೆ ಎಷ್ಟು ಬೇಕೋ ಅಷ್ಟೇ ಕೇಳಿಸಿಕೊಳ್ಳುತ್ತಾರೆ. ಚಿಂತೆ ಎನ್ನುವುದು ನಾಳಿನ ತೊಂದರೆಗಳನ್ನು ತೊಡೆದು ಹಾಕುವುದಿಲ್ಲ, ಬದಲಿಗೆ ಇಂದಿನ ನೆಮ್ಮದಿಯನ್ನು ಕಿತ್ತುಕೊಳ್ಳುತ್ತದೆ. ನೀವು ನೋವನ್ನು ಅನುಭವಿಸಿದಾಗ ನಿಮ್ಮ ಪಾಪಕರ್ಮಗಳು ಕಡಿಮೆಯಾಗುವುದರ ಸಂಕೇತವಾಗಿದೆ. ಎಲ್ಲ ಸಮಸ್ಯೆಗಳಿಗೂ ಕಷ್ಟಗಳಿಗೂ ಎರಡು ಔಷಧಗಳಿವೆ. ಒಂದು ಕಾಲ, ಮತ್ತೊಂದು ಮೌನ. ಈ ಸೃಷ್ಟಿಯಲ್ಲಿ ಯಾವುದು ತಪ್ಪಿಲ್ಲ ಸ್ನೇಹಿತರೆ, ಎಲ್ಲ ತಪ್ಪಿರುವುದು ನಮ್ಮ ದೃಷ್ಟಿಯಲ್ಲಿ. ಈಗಿನ ಈ ಕಾಲದಲ್ಲಿ ಅತಿ ಕಠಿಣವಾದ ಕೆಲಸವೆಂದರೆ ನಮ್ಮವರಲ್ಲೇ ನಮ್ಮವರನ್ನು ಹುಡುಕುವುದು. ಜೀವನದಲ್ಲಿ ಯಾವತ್ತೂ ಎಂದಿಗೂ ಕಾಯುತ್ತಾ ಕಾಲ ಕಳೆಯಬೇಡಿ, ಯಾಕೆಂದರೆ ಬದುಕು ಯೋಚನೆಗಿಂತಲೂ ವೇಗವಾಗಿ ಸಾಗುತ್ತಿದೆ. ಈ ನಮ್ಮ ಬದುಕು ರೂಪುಗೊಳ್ಳುವುದು ದುಡಿಮೆ ಹಾಗೂ ಶ್ರಮಗಳಿಂದಲೇ ಹೊರತು ನಮ್ಮ ಜಾತಕಗಳಿಂದ ಅಲ್ಲ. ಕೊಳಕಾದ ಮನಸ್ಸುಗಳಿಗಿಂತ ಕೊಳಕಾದ ಕೈಗಳೇ ಶ್ರೇಷ್ಠ. ಜೀವನದಲ್ಲಿ ನೋವು ತಿಂದ ಜೀವಗಳು ಇನ್ನೊಬ್ಬರನ್ನು ಎಂದಿಗೂ ನೋಯಿಸುವುದಿಲ್ಲ. ನಂಬಿಕೆಯನ್ನು ಉಳಿಸಿಕೊಳ್ಳುವವರಿಗಿಂತ ನಂಬಿಕೆಯನ್ನು ಬಳಸಿಕೊಳ್ಳುವವರೇ ಹೆಚ್ಚು. ಆತ್ಮಗೌರವದ ಮೇಲೆ ಬಿದ್ದ ಹೊಡೆತ ಮನುಷ್ಯನನ್ನು ಬದಲಾಯಿಸಿ ಬಿಡುತ್ತದೆ. ನೀವು ಯಾರನ್ನು ತುಂಬ ಆಳವಾಗಿ ಪ್ರೀತಿಸುತ್ತೀರೋ ಆ ವ್ಯಕ್ತಿಯೇ ನಿಮಗೆ ಆಳವಾದ ಗಾಯವನ್ನು ಮಾಡಿ ಹೋಗುತ್ತಾರೆ. ಆಳವಾದ ಮಾತುಗಳನ್ನು ಅರ್ಥ ಮಾಡಿಕೊಳ್ಳಲು ತುಂಬ ಆಳವಾಗಿ ಇರಬೇಕಾಗುತ್ತದೆ. ಯಾರು ಜೀವನದಲ್ಲಿ ಆಳವಾಗಿ ನೋವು ಅನುಭವಿಸಿರುತ್ತಾರೋ ಅವರೇ ತುಂಬ ಆಳವಾಗಿರುತ್ತಾರೆ. ನೆನಪಿಡಿ ಸ್ನೇಹಿತರೆ, ನಿಮ್ಮನ್ನು ಬಳಸಿಕೊಳ್ಳುವವರ ಹತ್ತಿರ ಹೋಗಬೇಡಿ, ಬೆಳೆಸುವವರ ಹತ್ತಿರ ಹೋಗಿ ಜೀವನ ಸುಧಾರಿಸಬಹುದು. ನಿಮ್ಮನ್ನು ನಂಬಿದವರಿಗೆ ಎಂದಿಗೂ ಸುಳ್ಳು ಹೇಳಬೇಡಿ, ಹಾಗೆಯೇ ನಿಮಗೆ ಸುಳ್ಳು ಹೇಳಿದವರನ್ನು ಎಂದಿಗೂ ನಂಬಬೇಡಿ. ಒಂದು ವೇಳೆ ಹೆಣ್ಣು ಅನುಮಾನಪಟ್ಟರೆ ಜಗಳದಲ್ಲಿ ಮುಗಿಯುತ್ತದೆ, ಅದೇ ಗಂಡು ಅನುಮಾನಪಟ್ಟರೆ ಜೀವನವೇ ಮುಗಿದು ಹೋಗಿಬಿಡುತ್ತದೆ. ಸೋಲಬೇಕೆಂದರೆ ಮೊದಲು ಪ್ರಯತ್ನ ಪಟ್ಟಿರಬೇಕು, ಹಾಗೆಯೇ ಗೆಲ್ಲಬೇಕು ಎಂದರೆ ಮೊದಲು ಸೋತಿರಲೇಬೇಕು. ಯಾವುದಕ್ಕೂ ಈಜು ಕಲಿತಿರುವುದು ಒಳ್ಳೆಯದು, ಯಾಕೆಂದರೆ ನಡುನೀರಿನಲ್ಲಿ ಕೈಬಿಡುವ ಜನರೇ ಜಾಸ್ತಿ. ತುಂಬಿದ ಜೇಬು 100 ಆಟ ಆಡಿಸುತ್ತದೆ, ಹಾಗೆಯೇ ಖಾಲಿ ಜೇಬು 100 ಪಾಠವನ್ನು ಕಲಿಸುತ್ತದೆ. ಶ್ರೀಮಂತರು ಬಡವರಂತೆ ಬದುಕಿ ತಮ್ಮ ಶ್ರೀಮಂತಿಕೆಯನ್ನು ಉಳಿಸಿಕೊಳ್ಳುತ್ತಾರೆ. ಬಡವರು ಶ್ರೀಮಂತರಂತೆ ಬದುಕಲು ಹೋಗಿ ದಿವಾಳಿಗಳಾಗುತ್ತಾರೆ.
ಸಮಯದೊಂದಿಗೆ ನಿಮ್ಮ ಕೆಟ್ಟ ಅಭ್ಯಾಸಗಳನ್ನು ಬದಲಾಯಿಸಲಿಲ್ಲ ಎಂದರೆ ಕೆಟ್ಟ ಅಭ್ಯಾಸಗಳು ನಿಮ್ಮ ಸಮಯವನ್ನೇ ಬದಲಾಯಿಸಿಬಿಡುತ್ತದೆ. ನೋವುಗಳ ನಡುವೆ ನೆಮ್ಮದಿ ಹುಡುಕುವುದೇ ಜೀವನ. ನಿರಾಸೆಗಳ ನಡುವೆ ಭರವಸೆಗಳೊಂದಿಗೆ ಸಾಗುವುದೇ ಪಯಣ. ಜೀವನದಲ್ಲಿ ನೋಡಿ ಕಲಿತದ್ದಕ್ಕಿಂತ ನೊಂದು ಕಲಿತದ್ದೇ ಹೆಚ್ಚು. ನಿಮಗೆ ಇದು ತಿಳಿದಿರಲಿ ಸ್ನೇಹಿತರೆ, ಬಯಸಿದ್ದು ಸಿಗಬೇಕೆಂದರೆ ಯೋಗವಿರಬೇಕು, ಸಿಕ್ಕಿದ್ದನ್ನು ಉಳಿಸಿಕೊಳ್ಳಲು ಯೋಗ್ಯತೆ ಇರಬೇಕು. ಮಾತು ಕಡಿಮೆ ಮಾಡಿ, ಕೆಲಸ ಜಾಸ್ತಿ ಮಾಡಿ. ಕೊನೆಯದಾಗಿ ಉಳಿಯುವುದು ಮಾತಲ್ಲ, ನಿಮ್ಮ ಕೆಲಸ. ಜೀವನದಲ್ಲಿ ಪ್ರಯತ್ನ ಎಂಬುದು ಒಂದು ಬೀಜದ ಹಾಗೆ, ಬಿತ್ತುತ್ತಲೇ ಇರಿ. ಚಿಗುರಿದರೆ ಮರವಾಗಲಿ, ಇಲ್ಲವೆಂದರೆ ಮಣ್ಣಿಗೆ ಗೊಬ್ಬರವಾಗಲಿ. ನಾವು ಪದೇ ಪದೇ ಮಾಡುವ ತಪ್ಪೇನೆಂದರೆ ಎಲ್ಲರನ್ನೂ ನಮ್ಮವರು ಎಂದು ನಂಬುವುದು. ವಾತ್ಸಲ್ಯ ಹುಡುಕಿದರೆ ಸಿಗುವುದಿಲ್ಲ, ನಮ್ಮ ಬಳಿ ತಾವಾಗೇ ಬರಬೇಕು. ಪ್ರೀತಿ ಕೇಳಿ ಪಡೆಯುವಂಥದ್ದಲ್ಲ, ಹೃದಯದಲ್ಲಿ ಹುಟ್ಟುವಂಥದ್ದು. ಬಲವಂತವಾಗಿ ಬಂದವರು ಯಾವಾಗ ಬೇಕಾದರೂ ಬಿಟ್ಟು ಹೋಗಬಹುದು. ಆದರೆ ನಿಮ್ಮನ್ನು ಇಷ್ಟಪಟ್ಟು ಬಂದವರು ಎಂದೂ ನಿಮ್ಮನ್ನು ಬಿಟ್ಟು ಹೋಗುವುದಿಲ್ಲ. ನಡುಹಗಲಿನಲ್ಲಿ ಹಚ್ಚಿದ ದೀಪ, ನಿಯತ್ತು ಇಲ್ಲದವರಿಗೆ ತೋರಿದ ಪ್ರೀತಿ ಎರಡೂ ವ್ಯರ್ಥ. ಇನ್ನೊಬ್ಬರು ಹೇಳಿದ್ದನ್ನು ನೀವು ಕೇಳಿ ನಂಬಬೇಡಿ. ಕಳಪೆ ಕಿವಿ ಹೊಂದಿದ ಜನರು ಸಾಮಾನ್ಯವಾಗಿ ಉತ್ತಮ ಸ್ನೇಹಿತರನ್ನೇ ಕಳೆದುಕೊಳ್ಳುತ್ತಾರೆ. ವೈದ್ಯರ ಸುತ್ತ ಸದಾ ರೋಗಿಗಳೇ ಇರುವಂತೆ ಒಳ್ಳೆಯವರ ಸುತ್ತ ಸದಾ ಕೆಟ್ಟವರೇ ಇರುತ್ತಾರೆ. ಸುಳ್ಳು ನಗುತ್ತಿರುವಾಗ ಸತ್ಯ ಅಳುತ್ತಿರಬಹುದು, ಆದರೆ ಸತ್ಯ ನಕ್ಕಾಗ ಸುಳ್ಳು ಸತ್ತೇ ಹೋಗಿರುತ್ತದೆ. ಜೀವನದಲ್ಲಿ ಬಣ್ಣಗಳು ಎಷ್ಟು ಮುಖ್ಯವೋ ಭಾವನೆಗಳು ಅಷ್ಟೇ ಮುಖ್ಯ. ಈ ಜೀವನದಲ್ಲಿ ಪ್ರೀತಿ, ಪ್ರೇಮ, ಸೆಂಟಿಮೆಂಟ್, ಎಮೋಷನ್ಗಳೆಲ್ಲ ಈ ಕ್ಷಣದ ಸತ್ಯಗಳಷ್ಟೇ. ನಿಜವಾದ ಸತ್ಯ ಜೀವನ. ಭಾವನೆಗಳನ್ನು ನಂಬಿಕೊಂಡು ಬದುಕುವುದಕ್ಕಿಂತ ಬದಲಾವಣೆಗಳನ್ನು ನಂಬಿ ಬದುಕುವುದು ಒಳ್ಳೆಯದು. ನೆನಪಿಡಿ ಸ್ನೇಹಿತರೆ, ನಾಲಿಗೆಗೆ ಆದ ಗಾಯ ಬೇಗ ವಾಸಿಯಾಗಬಹುದು, ಆದರೆ ನಾಲಿಗೆಯಿಂದ ಆದ ಗಾಯ ಅಷ್ಟು ಬೇಗ ವಾಸಿಯಾಗುವುದಿಲ್ಲ. ಸರಳತೆ, ತಾಳ್ಮೆ ಮತ್ತು ಪ್ರೇಮ ಈ ಮೂರು ನಿಧಿ ಇದ್ದಂತೆ. ಅದನ್ನು ಹೊಂದಿರುವವರು ಅತ್ಯಂತ ಸಿರಿವಂತರು. ಸಂಬಂಧಗಳಲ್ಲಿ ಮನಸ್ತಾಪಗಳು ಸಹಜ. ಸಂಬಂಧಗಳು ಮುಂದುವರಿಯಬೇಕೆಂದರೆ ಕೆಲವೊಂದು ಮತ್ತು ಕೆಲವರನ್ನು ಮರೆಯಲೇಬೇಕು. ಪ್ರತಿಯೊಂದು ಮುಕ್ತಾಯದ ಹಿಂದೆ ಹೊಸದೊಂದು ಆರಂಭ ಇದ್ದೇ ಇರುತ್ತದೆ. ನೆನಪಿಡಿ, ಸ್ಪಂದನೆಗಳೇ ಇಲ್ಲದ ಜಾಗದಲ್ಲಿ ಭಾವನೆಗಳ ಸಂತೆ ನಡೆದರೆ ಬಂಡೆಗಳ ಮೇಲೆ ನೀರು ಸುರಿದಂತೆಯೇ ಸರಿ. ಯಾರು ನಿಮಗೆ ಗಮನಿಸದೇ ಇದ್ದರೂ ಪರವಾಗಿಲ್ಲ, ಒಳ್ಳೆಯ ಕೆಲಸಗಳನ್ನೇ ಮಾಡಿ. ಎಡವಿದ ಕಾಲಿಗಿಂತ ಎಡವಿದ ನಾಲಿಗೆ ತುಂಬಾ ಅಪಾಯ. ಯಾವ ವ್ಯಕ್ತಿಯು ನಿಮ್ಮನ್ನು ನಿಜವಾಗಿಯೂ ಮನಸ್ಸಿನಿಂದ ಪ್ರೀತಿಸುತ್ತಾರೋ ಅವರು ಈ ಎರಡು ವಸ್ತುಗಳನ್ನು ನೀವು ಕೇಳದೆಯೇ ಕೊಡುತ್ತಾರೆ.
ಅವರು ನಿಮ್ಮ ಎಲ್ಲ ಪರಿಸ್ಥಿತಿಯಲ್ಲೂ ನಿಮಗೆ ಅವರ ಸಮಯವನ್ನು ಕೊಡುತ್ತಾರೆ ಮತ್ತು ಎಲ್ಲ ಸಮಯದಲ್ಲೂ ನಿಮ್ಮನ್ನು ಗೌರವಿಸುತ್ತಾರೆ. ಜೀವನದಲ್ಲಿ ಒಬ್ಬ ವ್ಯಕ್ತಿಯನ್ನು ನಂಬುವುದರಿಂದ ಕಲಿಯಬಹುದಾದ ಎರಡು ಪಾಠಗಳೆಂದರೆ, ಒಂದು, ಜೀವನದುದ್ದಕ್ಕೂ ಅವರು ಜೊತೆಯಾಗಿರುತ್ತಾರೆ, ಇಲ್ಲವೆಂದರೆ ಜೀವನಕ್ಕೆ ಒಂದು ಪಾಠ ಕಲಿಸಿ ಹೋಗುತ್ತಾರೆ. ಜೀವನದಲ್ಲಿ ನಾವು ಪ್ರೀತಿಸಿದ್ದು ನಮ್ಮದಾಗುವುದು ಅದೃಷ್ಟವಿದ್ದಾಗ ಮಾತ್ರ. ನಾವು ಬಯಸಿದ್ದು ಹತ್ತಿರವಾಗುವುದು ಹಣೆಬರಹದಲ್ಲಿ ಇದ್ದಾಗ ಮಾತ್ರ. ತಾಳ್ಮೆ ಎಂಬುದು ವಜ್ರದ ಹಾಗೆ, ಅಪ್ಪಿತಪ್ಪಿಯೂ ಕಳೆದುಕೊಂಡರೂ ಸಂಪಾದಿಸುವುದು ತುಂಬಾ ಕಷ್ಟ. ನೆನಪಿಡಿ ಸ್ನೇಹಿತರೆ, ಯಾವಾಗಲೂ ಸಂಬಂಧಗಳು ದೀಪದ ಎಣ್ಣೆಯಂತಿರಬೇಕು. ಯಾರು ಎಷ್ಟೇ ಬತ್ತಿ ಇಟ್ಟರೂ ಅದು ಬೆಳಗುತ್ತಿರಬೇಕು. ಆಡುವ ಮಾತಿಗೆ ಒಂದು ಅರ್ಥ ಇದ್ದರೆ ಮೌನಕ್ಕೆ ಸಾವಿರ ಅರ್ಥ ಇರುತ್ತದೆ. ನಾವು ಯಾರನ್ನಾದರೂ ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳಬೇಕೆಂದರೆ ಮೊದಲು ಅವರ ಮೌನವನ್ನು ಅರ್ಥ ಮಾಡಿಕೊಳ್ಳಬೇಕು. ಹಠ ಎಂಬ ಅಸ್ತ್ರವನ್ನು ಬದುಕಲು ಪ್ರಯೋಗಿಸಿ, ದ್ವೇಷಕ್ಕೆ ಅಲ್ಲ. ನಮ್ಮಿಂದ ಏನಾದರೂ ತಪ್ಪುಗಳು ಆದಾಗ ಬೇಸರವಾಗುತ್ತದೆ ನಿಜ. ಅದೇ ತಪ್ಪುಗಳನ್ನು ಸಂಗ್ರಹಿಸಿದರೆ ಅನುಭವಗಳ ಪುಸ್ತಕವಾಗುತ್ತದೆ. ಅದೇ ಬದುಕಿಗೆ ದಾರಿದೀಪವಾಗುತ್ತದೆ. ನಿಮ್ಮನ್ನು ಮುಳುಗಿಸಲು ಬರುವವರ ಪೈಕಿ ಬಹುತೇಕ ಜನರು ನಿಮ್ಮಿಂದಲೇ ಈಜು ಕಲಿತವರಾಗಿರುತ್ತಾರೆ. ಆತ್ಮ ದೇಹವನ್ನು ಬಿಟ್ಟು ಹೋದರೂ ಈ ನೆನಪುಗಳನ್ನು ಎಂದಿಗೂ ಬಿಟ್ಟು ಹೋಗುವುದಿಲ್ಲ. ಮನುಷ್ಯ ಎಷ್ಟೇ ಬುದ್ಧಿವಂತನಾಗಿದ್ದರೂ ನಾಳೆ ದಿನ ಹೇಗಿರುತ್ತದೆ ಎಂದು ತಿಳಿಯಲಾರದಂಥ ದಡ್ಡನಾಗಿರುತ್ತಾನೆ. ಗೆದ್ದಿರುವ ಕಥೆಯಲ್ಲಿ ಗುರಿ ಇರುತ್ತದೆ, ಸೋತಿರುವ ಕಥೆಯಲ್ಲಿ ಜೀವನ ಇರುತ್ತದೆ. ಕೆಲವರು ತಾವು ಕೆಳಕ್ಕಿಳಿಯದೆ ಮೇಲಕ್ಕೇರಬೇಕೆಂಬ ಹೆಬ್ಬಯಕೆಗೆ ಕಟ್ಟು ಬಿದ್ದಿರುತ್ತಾರೆ. ಅವರಿಗೇನು ಗೊತ್ತು, ಕಾಲಚಕ್ರದ ಪ್ರತಿ ಅಂಚು ಕೆಳಗೆ ತಾಗಿದಾಗಲೇ ಕಾಲ ಉರುಳಿ ಮುಂದೆ ಸಾಗುವುದು ಎಂದು. ನೆನಪಿರಲಿ ಸ್ನೇಹಿತರೆ, ನೇರವಾಗಿ ಮಾತನಾಡುವವರೆಲ್ಲ ಸಾಚಗಳಲ್ಲ. ಅವರಲ್ಲಿಯೂ ಒಬ್ಬ ಸಮಯ ಸಾಧಕನಿರಬಹುದು. ಅನುಭವಿಸಿದಾಗಲೇ ತಿಳಿಯುವುದು ಯಾವ ಹುತ್ತದಲ್ಲಿ ಯಾವ ಹಾವಿದೆ ಎಂದು. ಈ ಕಾಲವೇ ಒಂದು ರೀತಿಯ ವಿಚಿತ್ರ. ಕೆಲವು ಬಾರಿ ಸತ್ತು ಹೋದ ಸಂಬಂಧಗಳಿಗೆ ಮರುಜನ್ಮ ನೀಡುತ್ತದೆ. ಮತ್ತೆ ಕೆಲವು ಬಾರಿ ಚೆನ್ನಾಗಿರುವ ಸಂಬಂಧಗಳನ್ನೇ ಸತ್ತು ಹೋದ ಹಾಗೆ ಮಾಡಿಬಿಡುತ್ತದೆ. ನಮ್ಮನ್ನು ನೋಡಿ ಉರಿದುಕೊಳ್ಳುವವರೇ ನಮ್ಮ ಬದುಕಿನ ಉತ್ತಮ ಮಾರ್ಗದರ್ಶಕರು. ಹೊರಗಿನಿಂದ ಕಾಲವು ನಮ್ಮನ್ನು ಬದಲಾಯಿಸಿದರೆ ಒಳಗಿನಿಂದ ಜನರೇ ನಮ್ಮನ್ನು ಬದಲಾಯಿಸಿ ಬಿಡುತ್ತಾರೆ. ಒಳ್ಳೆಯವರ ಜೊತೆ ಒಳ್ಳೆಯವರಾಗಿಯೇ ಇರಿ, ಕೆಟ್ಟವರ ಜೊತೆ ಕೆಟ್ಟವರಾಗಬೇಡಿ. ಯಾಕೆಂದರೆ ನೀರಿನಿಂದ ರಕ್ತ ತೊಳೆಯಬಹುದು, ಆದರೆ ರಕ್ತದಿಂದ ರಕ್ತವನ್ನೇ ತೊಳೆಯಲು ಸಾಧ್ಯವಿಲ್ಲ.
ಜೀವನದಲ್ಲಿ ಮನುಷ್ಯ ಎಷ್ಟೇ ಬುದ್ಧಿವಂತನಾಗಿದ್ದರೂ ಅಥವಾ ಎಷ್ಟೇ ಚಾಣಾಕ್ಷನಾಗಿದ್ದರೂ, ಎಷ್ಟೇ ಪಾತ್ರಗಳನ್ನು ನಿಭಾಯಿಸಿದರೂ ಪ್ರಕೃತಿ ಹಾಗೂ ಸಾವಿನ ಮುಂದೆ ಶರಣಾಗಲೇಬೇಕು. ಇದ್ದುದರಲ್ಲೇ ತೃಪ್ತಿ ಪಡುವುದರಿಂದ ಬಡವನ ಬದುಕಿನಲ್ಲಿ ತೃಪ್ತಿ ಇದೆ. ಅದೇ ತೃಪ್ತಿ ಶ್ರೀಮಂತರ ಬದುಕಿನಲ್ಲಿ ಇರುವುದಿಲ್ಲ. ಜೀವನ ಎಂಬ ಪರೀಕ್ಷೆಯಲ್ಲಿ ಪಾಸಾಗಬೇಕು ಎಂದರೆ ಹಿಂದೆ ಬದುಕಿದ ಅಧ್ಯಾಯಗಳನ್ನು ಮರೆಯದೆ ನೆನಪಿಟ್ಟುಕೊಳ್ಳುವುದು ಅನಿವಾರ್ಯ. ವಾಸಿಸುವ ಮನೆ, ಹಾಕಿರುವ ಬಟ್ಟೆ ಚೆನ್ನಾಗಿದ್ದರೆ ಸಾಕು, ಸುಖದಿಂದ ಮೈಮರಿತಾರೆ ಎಂದುಕೊಳ್ಳುತ್ತಾರೆ ಬಹುತೇಕ ಜನರು. ಅವರಿಗೆ ಗೊತ್ತಿಲ್ಲ, ಇವೆರಡೂ ಮನಸ್ಸಿನ ದುಃಖವನ್ನು ಅನುಭವಿಸುವ, ಕಷ್ಟಗಳನ್ನು ಅಳಿಯುವ ಸಾಧನೆಗಳಲ್ಲ ಎಂಬುದು. ನಿಜವಾದ ನೆಮ್ಮದಿ ಎಂಬುದು ಸರಳತೆ ಮತ್ತು ಬಡತನದಲ್ಲಿ ಇರುವುದೇ ಹೊರತು ಆಡಂಬರ ಎಂಬ ಶ್ರೀಮಂತಿಕೆಯಲ್ಲಿ ಅಲ್ಲ. ಪರಿಸ್ಥಿತಿಗೆ ತಕ್ಕಂತೆ ಮನಸ್ಥಿತಿಯನ್ನು ಬದಲಾಯಿಸುವವರಿಗಿಂತ ಮನಸ್ಥಿತಿಗೆ ತಕ್ಕಂತೆ ಪರಿಸ್ಥಿತಿಯನ್ನು ಬದಲಾಯಿಸುವವರು ಉತ್ತಮ ಜೀವನವನ್ನು ಕಟ್ಟಿಕೊಳ್ಳುತ್ತಾರೆ. ಉಪದೇಶ ಮಾತಿನಲ್ಲಿ ಇರಬೇಕು, ಸಹಾಯ ಕೃತಿಯಲ್ಲಿರಬೇಕು. ಎರಡು ಅದಲು ಬದಲಾದರೆ ಅನರ್ಥ ಸೃಷ್ಟಿಸುವುದರಲ್ಲಿ ಅನುಮಾನವೇ ಇಲ್ಲ. ಬದುಕನ್ನು ಸರಿಯಾಗಿ ಅರ್ಥ ಮಾಡಿಕೊಂಡವರು ಮಾತ್ರ ಸೋಲಿನಲ್ಲೂ ಕಷ್ಟದಲ್ಲೂ ನಗುತ್ತಿರಲು ಸಾಧ್ಯ. ನೆನಪಿರಲಿ, ನಮಗೆ ಆಗದವರು ನಮ್ಮ ಖುಷಿಯನ್ನು ಕಿತ್ತುಕೊಳ್ಳಬಹುದೇ ಹೊರತು ನಮ್ಮ ಬುದ್ಧಿಯನ್ನು ಅಲ್ಲ. ಜೀವನದಲ್ಲಿ ಬಂದ ಕಷ್ಟಗಳನ್ನು ಎದುರಿಸಬೇಕೇ ಹೊರತು ಪ್ರೀತಿಸಬಾರದು. ಅವಶ್ಯಕತೆಗಳಿಗೆ ಬಳಸಿಕೊಂಡು ಮರೆಯುವವರು ಎಂದಿಗೂ ನಂಬಿಕೆಗೆ ಅರ್ಹರಲ್ಲ. ಚಿಂತೆಗಳು ಸಾಗರದ ಅಲೆಗಳಂತೆ, ಅಬ್ಬರಗಳು ಹೆಚ್ಚಾದಷ್ಟು ದಡಕ್ಕೆ ಪೆಟ್ಟು. ಚಿಂತೆಯ ಅಬ್ಬರ ಹೆಚ್ಚಾದಷ್ಟು ಬದುಕಿನ ಬುಡಕ್ಕೆ ಪೆಟ್ಟು. ಸ್ನೇಹಿತರೆ, ಇಂದಿನ ಈ ನನ್ನ ವಿಡಿಯೋ ನಿಮ್ಮ ಮನಸ್ಸಿಗೆ ಸ್ವಲ್ಪವಾದರೂ ಪ್ರೇರಣೆ ನೀಡಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ಹಂಚಿಕೊಳ್ಳಿ. ನನ್ನ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಹೈಪ್ ಬಟನ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ನಿಮ್ಮ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನನ್ನ ಶಕ್ತಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇದೇ ರೀತಿಯ ಹೊಸ ಮೋಟಿವೇಶನಲ್ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಸಕಾರಾತ್ಮಕವಾಗಿ ಯೋಚಿಸಿ, ಸಂತೋಷವಾಗಿ ಬಾಳಿರಿ. ಧನ್ಯವಾದಗಳು.